Hi hello friends, welcome back to BGRS YouTube channel. ನಾನಿವತ್ತು ನಿಮಗೆ ದಾಸವಾಳದ ಕಾಯಿ ಸಾಸಿವೆ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ಮೊಸರಿಗೆ ಹಾಕಿ ಕಾಯಿ ಸಾಸಿವೆ ಮಾಡೋದು, ಹಸಿ ಕಾಯಿ ಸಾಸಿವೆ ಮತ್ತು ಕಾಯಿನ ರುಬ್ಬಿ ಮಾಡೋದು. ಈ ದಾಸವಾಳ ತುಂಬ ಬಹು ಉಪಯೋಗಿ ಅಂತ ಹೇಳಿದ್ದೀನಲ್ಲ, ದೇಹಕ್ಕೆ ತಂಪು ಮತ್ತು ಕೇಶರಾಶಿಗೆ ಇದು ಬಹಳ ಉಪಯೋಗ. ಫಸ್ಟು ನಾನು ದಾಸವಾಳನ ತಂದಿಟ್ಕೊಂಡು ಇದನ್ನು ಕ್ಲೀನಾಗಿ ದಳಗಳು ಮಾತ್ರ ಬಿಡಿಸ್ಕೊತೀನಿ. ದಳಗಳನ್ನು ಬಿಡಿಸ್ಕೊಂಡು ಇದನ್ನು ಕತ್ತರಿಸ್ಕೊತೀನಿ. ಅಲ್ಲಿ ನಮಗೆ ಕೆಂಪು ದಾಸವಾಳ ಇದೆ, ಅದರಿಂದ ಕೆಂಪು ದಾಸವಾಳದಲ್ಲಿ ಮಾಡ್ತಾಯಿದ್ದೀನಿ. ಬಿಳಿ, ಪಿಂಕ್ ಕಲರು ಎಲ್ಲ ಸಿಗುತ್ತೆ. ನೀವು ಯಾವುದ್ರೊಳಗೆ ಬೇಕಾದ್ರೂ ನಿಮಗೆ ಯಾವ್ದು ಸಿಗುತ್ತೋ ಅದರೊಳಗೆ ಮಾಡ್ಕೋಬೋದು. ತುಂಬ ಈಸಿ ಇದು, 5 ನಿಮಿಷದ್ದೇ ಅಷ್ಟೇ. ಮೊಸರು ಮತ್ತು ಕಾಯಿ ಇದ್ದರೆ 5 ನಿಮಿಷದಲ್ಲಿ ಮಾಡ್ಬೋದು ಇದು. ಈಗ ದಾಸವಾಳ ದಳಗಳನ್ನ ಕತ್ತರಿಸ್ಕೊತೀನಿ. ಮೊದಲು ನಾನು ದಾಸವಾಳ ದಳಗಳನ್ನ ಸ್ವಲ್ಪ ಬಾಡಿಸ್ಕೊತೀನಿ. ಒಂದೇ ಒಂದು ಸೆಕೆಂಡು ಬಾಡಿಸ್ಕೊಳ್ಳೋದಷ್ಟೇ. ಇದನ್ನ ಇಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟು ರುಬ್ಬೋ ಸ್ಟೆಪ್ಪು. ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡೇ ಎರಡು ಮೆಣಸಿನ್ಕಾಯಿ, ಯಾಕೆಂದರೆ ಮೆಣಸಿನ್ಕಾಯಿ ಖಾರ ಆಗಿಬಿಡತ್ತೆ. ಅದಕ್ಕೆ ನಾನು 2 ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಖಾರ ಬೇಕು ಅಂದರೆ ಇನ್ನೊಂದು ಹಾಕ್ಕೋಬೋದು. ಸಾಸಿವೆ ಇದಿಷ್ಟನ್ನು ನಾವು ಮೊದಲು ರುಬ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಈ ಮೊಸರು ಹಾಕಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, 2 ಹಸಿಮೆಣ್ಸಿನ್ಕಾಯಿ, ಒಂದು ಬಟ್ಲು ಕೊಬ್ಬರಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ರುಬ್ಕೊಂಡಿದ್ದೀನಿ. ಇದನ್ನು ನಾನು ಮೊಸರಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮೇಲಿಂದ ಈ ದಳಗಳಿರತ್ತಲ್ಲ, ಇದನ್ನು ಕಟ್ ಮಾಡಿ ಇದಕ್ಕೆ ಹಾಕ್ತೀನಿ. ಚೆನ್ನಾಗಿರುತ್ತೆ ಇದು ದೇಹಕ್ಕೆ ತಂಪು. ಅದಕ್ಕೋಸ್ಕರ ನಾನು ಇದನ್ನು ನಿಮಗೆಲ್ಲ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮಾಮೂಲಿ ಒಗ್ಗರಣೆ, ಕರಿಬೇವು, ಮಾಮೂಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಒಗ್ಗರಣೆ ಮಾಡಿ ಇದು ನೋಡಿ. ಈಗ ದಾಸವಾಳದ ಕಾಯಿ ಸಾಸಿವೆ ಬಿಸಿ ಅನ್ನಕ್ಕೆ ರೆಡಿಯಾಗಿ ಇದೆ.